ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. So ತುಂಬ ಜನ ಕಥೆನ ಇಷ್ಟಪಡ್ತಾ ಇದ್ದೀರಾ, thank you so much. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಸೊ ಇವತ್ತಿನ ನಿನ್ನೆ ಕಂಟಿನ್ಯೂಷನ್ ಸ್ಟೋರಿನ ಹಾಕ್ತೀನಿ, ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಬನ್ನಿ ಸ್ಟೋರಿ ಸ್ಟಾರ್ಟ್ ಮಾಡೋಣ. ಸಾವೇರಿಯನ್ನ ಮನೆ ಹತ್ರ ಬಿಟ್ಟು ರಣಧೀರ್ ತನ್ನ ಅರಮನೆಯಂತಹ ಮನೆಗೆ ಹಿಂತಿರುಗಿದನು. ಸಿಂಹದ್ವಾರವನ್ನು ದಾಟಿದ ತಕ್ಷಣ ಅವನ ಎದುರಿಗೆ ತಾಯಿ ವಿಶಾರದ ಅವರು ನಿಂತಿದ್ರು. ವಿಶಾರದ, ರಾ ಬಾಬು, ಎಲ್ಲಿಂದ ಬರ್ತಿದ್ಯಾ? ರಣಧೀರ್, ಆಫೀಸಿಂದ ಅಮ್ಮ. ವಿಶಾರದ, ಆಫೀಸ್ ಅಂದ್ರೆ ಹಳೇದಾ ಅಥವಾ ಹೊಸದಾ? ರಣಧೀರ್, ಹೊಸದು. ವಿಶಾರದ ಗಂಭೀರವಾಗಿ, ನೀನು ಹೊಸದಾಗಿ ಬೇರೊಂದು ಕಂಪ್ನಿಯನ್ನ ಕೊಂಡ್ಕೊಳ್ತಿರುವಾಗ ನೀನ್ ತಾಯಿಯಾಗಿ ನನಗೊಂದು ಮಾತು ಹೇಳೋ ಅವಶ್ಯಕತೆ ನಿನಗಿಲ್ಲ ಅಂತ ಅನಿಸ್ತೆ ಮಗ್ನೆ. ರಣಧೀರ್, ಅದೇನಮ್ಮ ಹಾಗಂತಿದ್ಯಾ? ನಾನು ಅಪ್ಪನಿಗೆ ಹೇಳಿಯೇ ಮಾಡ್ದೇನೆ. ನಿನಗೆ ಹೇಳೋದನ್ನ ಆತುರದಲ್ಲಿ ಮರ್ತೇ ಹೋದೆ ಅಷ್ಟೇ. ವಿಶಾರದ, ರಾಜ ಅವರಿಗೆ ಅಪ್ಪನಿಗೆ ಹೇಳೋದು ನಿನ್ನ ಜವಾಬ್ದಾರಿ, ಆದರೆ ನನಗೆ ಹೇಳೋದು ನಿನಗೆ ನನ್ನ ಮೇಲಿರೋ ಪ್ರೀತಿ. ನಿನಗೆ ನನಗಿಂತ ನಿಮ್ಮಪ್ಪನೇ ಹೆಚ್ಚು ಅಲ್ವಾ ರಣಧೀರ್? ರಣಧೀರ್ ಕಿರಿಕಿರಿಯಿಂದ, ಅಮ್ಮ ಇದೊಂದು ಸಣ್ಣ ವಿಷಯ, ನೀನು ದೊಡ್ಡದು ಮಾಡ್ತಿದ್ಯಾ? ನಿನಗೆ ಹೇಳಿದ್ರು ಒಂದೇ, ಅಪ್ಪನಿಗೆ ಹೇಳಿದ್ರು ಒಂದೇ ಅನ್ನೋ ಉದ್ದೇಶದಿಂದ ನಿನಗೆ ಹೇಳಲಿಲ್ಲ. ದಯವಿಟ್ಟಿದ್ದನ್ನ ಇಲ್ಲಿಗೆ ಬಿಟ್ಬಿಡು, ನನಗೆ ತಲೆನೋವು ಹೆಚ್ಚಾಗಿದೆ ಅಂತ ಹೇಳ್ತಾ ರಣಧೀರ್ ವಿಸುಕಿನಿಂದ ತನ್ನ ಕೋಣೆಗೆ ಹೊರಟು ಹೋದ. ಮಗನ ನಡವಳಿಕೆಯನ್ನ ಕಾಣಿಸ್ತಿರೋ ಬದಲಾವಣೆ ವಿಶಾರದ ಅವ್ರಿಗೆ ಸ್ವಲ್ಪವೂ ಇಷ್ಟವಾಗ್ಲಿಲ್ಲ. ಅವ್ರ ಕೋಪದಿಂದ ರಣಧೀರ್ ಹೋಗುವ ದಿಕ್ಕನ್ನೇ ನೋಡ್ತಾ ಹಾಲ್ನಲ್ಲಿ ಮೌನವಾಗಿ ನಿಂತುಬಿಟ್ರು. ಸಾವೇರಿ ನೆನಪಲ್ಲಿ ರಣಧೀರ್ ಕೋಣೆಯೊಳಗಡೆ ಹೋದ. ಕೂಡ್ಲೆ ರಣಧೀರ್ ತನ್ನ ಅಂಗಿ ತೋಳಿನ ಗುಂಡಿಗಳನ್ನ ಬಿಚ್ಚಿ ಮೇಲೆ ಏರಿಸಿಕೊಂಡ. ಶರ್ಟ್ನ ಮೇಲಿನ ಎರಡು ಗುಂಡಿಗಳನ್ನ ತೆಗೆದು ಇನ್ಶರ್ಟ್ ಬಿಚ್ಚಿ ನಿರಾಳವಾಗಿ ಹಾಸಿಗೆ ಮೇಲೆ ವಾಲ್ದ. ಇಷ್ಟು ಗಂಟೆಗಳ ಕಾಲ ಸಾವೇರಿ ಸನಿಹದಲ್ಲಿದ್ದ ಆ ಕ್ಷಣಗಳು ಅವನ ಮನಸ್ಸಿನಲ್ಲಿ ರೆಕ್ಕೆ ಬಿಚ್ಚಿ ಹಾರಾಡೋ ಹಕ್ಕಿಯಂತೆ ಸಂಚಲನ ಮೂಡಿಸ್ತಿದ್ವು. ಅವಳ ನೆನಪುಗಳು ಅವನ ಹೃದಯದಲ್ಲಿ ಮಧುರವಾದ ಗಲಿಬಿಲಿ ಉಂಟು ಮಾಡ್ತಿದ್ವು. ಕೋಪದಿಂದ ಕೆಂಪಾಗುವ ಅವಳ ಮೂಗು, ಅರಿಯದೆಯೇ ಮೇಲೆ ಏರುವ ಅವಳ ಎಡಹುಬ್ಬು, ಬಿಗಿಯಾದ ತುಟಿಗಳು ಮತ್ತೆ ಗಂಡಸಿನ ಪೌರುಷಕ್ಕೆ ಸವಾಲ್ ಹಾಕುವ ಅವಳ ಮಾತುಗಾರಿಕೆ, ಇವೆಲ್ಲವೂ ಸೇರಿ ಅಜಂತಾ ಶಿಲ್ಪದಂತೆ ಸಾವೇರಿಯ ರೂಪ ರಣಧೀರ್ ಕಣ್ಮುಂದೆ ಸುಳಿತಿತ್ತು. ಇದು ಅವನ ತುಟಿಗಳ ಮೇಲೆ ಒಂದು ತುಂಟ ನಗುವನ್ನ ಮೂಡಿಸ್ತು. ಏನೇ ಆದ್ರೂ ಸರಿ, ನಿನ್ನನ್ನ ನನ್ನ ಮನೆಗೆ ಮತ್ತೆ ನನ್ನ ಮನಸ್ಸಿಗೆ ಯುವರಾಣಿಯನ್ನಾಗಿ ಮಾಡಿ ತೀರ್ತೇನೆ ಸಾವೇರಿ ಅಂದ್ಕೊಳ್ತಾ ಅವಳ ನೆನಪುಗಳಲ್ಲೇ ಇಡೀ ರಾತ್ರಿ ಜಾಗರಣೆ ಮಾಡ್ದ ರಣಧೀರ್. ಡ್ರೈವರ್ ಗಿರೀಶ್ ಅತ್ಯಂತ ವಿನಯದಿಂದ ಫೋನ್ನಲ್ಲಿ ಹೀಗೆ ಹೇಳ್ದ, ಅಮ್ಮ ನೀವು ನಾಲ್ಕು ದಿನ ರಜೆಯಲ್ಲಿದ್ರಿ ಅಂತ ಸರ್ ಹೇಳಿದ್ರು, ಅದಕ್ಕೆ ನಾನು ಬರಲಿಲ್ಲ. ಆ ಮಾತನ್ನು ಕೇಳಿಸ್ಕೊಳ್ತಿದ್ದಂತೆ ಸಾವೇರಿಗೆ ಒಳಗೊಳಗೆ ವಿಪರೀತ ಸಿಟ್ಟು ಬಂತು. ಅಂದರೆ ನಿಜವಾಗಿಯೂ ನನಗೆ ರೆಸ್ಟ್ ಕೊಡೋ ನೆಪದಲ್ಲಿ ನನ್ನ ಕೋಪದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡಿದಾರಾ ಇವರು ಅಂತ ಮನ್ಸಿನಲ್ಲೇ ಅಂದ್ಕೊಳ್ತಾ ಹಲ್ಲು ಕಡಿಯತೊಡಗಿದ್ಲು. ಆದರೆ ತನ್ನ ಸಿಟ್ಟನ್ನ ಹೊರಹಾಕದೆ ಧ್ವನಿಯನ್ನ ಆದಷ್ಟು ಶಾಂತವಾಗಿರಿಸ್ಕೊಂಡು ಗಿರೀಶ್ಗೆ ಉತ್ತರಿಸಿದ್ಲು. ಅಯ್ಯೋ, ಅಂಥದ್ದೇನೂ ಇಲ್ಲ ಅಣ್ಣ, ನನಗೆ ಯಾವುದೇ ರಜೆ ಇಲ್ಲ. ನೀವು ಬಂದು ನನ್ನನ್ನು ಪಿಕ್ ಮಾಡಿಕೊಂಡು ಹೋಗಿ, ನಾನು ನಿಮ್ಗೆ ಕಾಯ್ತಿರ್ತೀನಿ. ಸರಿ ಅಮ್ಮ, ಹತ್ತು ನಿಮಿಷದಲ್ಲಿ ಇರ್ತೀನಿ ಅಂತ ಹೇಳಿ ಗಿರೀಶ್ ಫೋನ್ ಕಟ್ ಮಾಡ್ದ. ಅಂದ್ಕೊಂಡಂತೆ ಹತ್ತು ನಿಮಿಷದ ನಂತರ ಬಂದು ಸಾವೇರಿಯನ್ನು ಪಿಕ್ ಮಾಡ್ಕೊಂಡ. ಸಾವೇರಿ ತನ್ನ ಬ್ಯಾಟ್ರಿ, ಕೈ ಗಡಿಯಾರದ ಬ್ಯಾಟ್ರಿ ಖಾಲಿಯಾದಂತೆ ಅನಿಸಿ ಅದನ್ನು ಕೈಯಿಂದ ತೆಗೆದು ಪಕ್ಕದ ಪಿನ್ ತಿರುಗಿಸ್ತಾ ಪರೀಕ್ಷಿಸ್ತಿದ್ಲು. ಅಷ್ಟರಲ್ಲಿ ಹಠಾತ್ತಾಗಿ ಗಿರೀಶ್ ಚಲಾಯಿಸುತ್ತಿದ್ದ ಕಾರಿಗೆ ಅಡ್ಡಲಾಗಿ ಬೈಕ್ ಒಂದು ಬಂದಿತು. ಗಿರೀಶ್ ಜೋರಾಗಿ ಬ್ರೇಕ್ ಹಾಕ್ತಾ ರಭಸಕ್ಕೆ ಸಾವೇರಿ ಕೈಯಲ್ಲಿದ್ದ ವಾಚ್ ಜಾರಿ ಸೀಟಿನ ಕೆಳಗಡೆ ಬಿತ್ತು. ಅದನ್ನ ಹುಡ್ಕೋದಕ್ಕೆ ಅವಳು ಕೆಳಗೆ ಬಾಗಿ ಸೀಟಿನ ಅಡಿಯಲ್ಲಿ ತಡ್ಕಾಡ್ತಿರುವಾಗ ಕೈಗೆ ಯಾವುದೋ ಒಂದು ಸಣ್ಣ ವಸ್ತು ತಗಲ್ತು. ಇದೇನಿರ್ಬೋದು ಅಂತ ಕುತೂಹಲದಿಂದ ಅದನ್ನ ತೆಗೆದು ನೋಡಿದ ಸಾವೇರಿ ಕ್ಷಣಕಾಲ ಆಘಾತದಿಂದ ಸ್ತಬ್ಧಳಾಗಿ ಹೋದ್ಲು. ಆ ವಸ್ತು ಅವಳನ್ನ ಅದೆಷ್ಟು ನಡುಗಿಸ್ತಂದ್ರೆ ಮರುಕ್ಷಣವೇ ಅವಳ ಮುಖ ಕೋಪದಿಂದ ಕೆಂಪೇರ್ತು. ತಕ್ಷಣ ಆ ವಸ್ತುನ ಒಂದು ನ್ಯಾಪ್ಕಿನ್ನಲ್ಲಿ ಸುತ್ತಿ ತನ್ನ ವಾಚ್ ಜೊತೆಗೆ ಹ್ಯಾಂಡ್ ಬ್ಯಾಗ್ ಒಳಗಡೆ ತೂರಿಸಿದ್ಲು. ಈಗ ಅವಳಿಗೆ ಆದಷ್ಟು ಆದಷ್ಟು ಬೇಗ ರಣಧೀರ್ ಮುಂದೆ ನಿಂತು ಇದನ್ನ ಕೇಳಲೇಬೇಕು ಅನ್ನೋ ಹಂಬಲ. ಕಳೀತಿರುವ ಒಂದೊಂದು ನಿಮಿಷವೂ ಅವಳಿಗೆ ಒಂದು ಯುಗದಂತೆ ಭಾಸವಾಗ್ತಿತ್ತು. ಕಾರು ಸೆಲ್ಲಾರ್ ತಲುಪಿದ ಕೂಡಲೇ ಲಿಫ್ಟ್ಗಾಗಿ ಕಾಯುವ ತಾಳ್ಮೆ ಇಲ್ಲದೆ ಸಾವೇರಿ ಮೆಟ್ಟಿಲುಗಳನ್ನ ಎರಡೆರಡೇ ಹತ್ತುತ್ತಾ ಮೂರನೇ ಅಂತಸ್ತಿನಲ್ಲಿರೋ ರಣಧೀರ್ ಚೇಂಬರ್ ತಲುಪಿದ್ಲು. ಅಲ್ಲಿ ರಣಧೀರ್ ತನ್ನ ಕುರ್ಚಿ ಮೇಲೆ ಕುಳಿತು ಸಮೀಕ್ಷಾಳೊಂದಿಗೆ ನಗ್ತಾ ಮಾತನಾಡ್ತಿರೋದನ್ನ ಅವಳ ಕಣ್ಣಿಗೆ ಬಿತ್ತು. ಅಷ್ಟರಲ್ಲಿ ಸಮೀಕ್ಷಾಳ್ ಬಾಯಿಂದ ಮೀರಾ ಎಂಬ ಆಘಾತಕಾರ ಉದ್ಗಾರ ಮಾತ್ರ ಸಾವೇರಿ ಕೇಳಿಸ್ತು. ರಣಧೀರ್ ಅವಳೊಂದಿಗೆ ಅಷ್ಟು ಆತ್ಮೀಯವಾಗಿ ನಗ್ತಾ ಮಾತನಾಡ್ತಿರೋದನ್ನ ಕಂಡ ಸಾವೇರಿ ಆವೇಶ ಬಂದ ದೇವತೆಯಂತೆ ರೌದ್ರಾವತಾರ ತಾಳಿದ್ಲು. ಸಾವೇರಿಯನ್ನ ಕಂಡ ರಣಧೀರ್ ಆರಾಮಾಗಿರು ಅಂತ ರಜೆ ಕೊಟ್ರೆ ಈಕೆ ಯಾಕೆ ಆಫೀಸಿಗೆ ಬಂದಿದ್ದಾಳೆ ಅಂತ ಮನದಲ್ಲೇ ಯೋಚಿಸ್ದ. ಸಮೀಕ್ಷಾಳ ಫೋನ್ ಕರೆಯನ್ನ ಕಟ್ ಮಾಡಿ ಸಾವೇರಿ ಕೋಪಕ್ಕೆ ಸ್ವಲ್ಪ ಹೆದರದಂತೆ ನಟಿಸ್ತಾ ಪ್ರೀತಿಯಿಂದ ಕೇಳ್ದ, ನಿನ್ಗೆ ಹಾಲಿಡೇ ಕೊಟ್ಟಿದ್ನಲ್ಲ ಸಾವೇರಿ, ಮತ್ತೆ ಯಾಕೆ ಆಫೀಸಿಗೆ ಬಂದೆ? ಅವನ ಮಾತಿನಿಂದ ಅವಳ ಕೋಪ ಇನ್ನಷ್ಟು ನೆತ್ತಿಗೇರ್ತು. ನೀವು ರಜೆ ಕೊಟ್ಟರೆ ತಗೊಳ್ಬೇಕಾದ ಅಗತ್ಯ ನನಗಿಲ್ಲ, ನನಗೆ ಬೇಕನ್ಸಿದ್ರೆ ನಿಮಗೆ ಹೇಳಿ ರಜೆ ಹಾಕೋ ಅವಶ್ಯಕತೆಯೂ ನನಗಿಲ್ಲ ಅಂತ ಜೋರಾಗಿ ಕಿರ್ಚಿದ್ಲು. ಇಲ್ಲಿವರೆಗೆ ನಿಮ್ಮನ್ನ ಕೇವಲ ಕ್ಯಾರೆಕ್ಟರ್ಲೆಸ್ ಮನುಷ್ಯ ಅಂದ್ಕೊಂಡಿದ್ದೆ, ಆದರೆ ನೀವು ಬರೀ ಪ್ಲೇ ಬಾಯ್ ಅಷ್ಟೇ ಅಲ್ಲ, ಹೆಣ್ಬಾಕ, ವಿಮನೈಸರ್ ಅಂತ ಆವೇಶದಿಂದ ರೋಪಾಗ್ತಾ ಹೇಳಿದ್ಲು. ಸಾವೇರಿ ಮಾತಿನಿಂದ ರಣಧೀರ್ ದಂಗಾದ. ವಾಟ್, ನನಗೆ ಹೆಣ್ಬಾಕ್ತನವೇ? ನೀನ್ ನಾನು ವುಮೆನೈಸರ ಅಂತ ನಿನಗೆ ಯಾರು ಹೇಳಿದ್ರು ಅಂತ ವಿಚಿತ್ರವಾಗಿ ನೋಡ್ತಾ ಕೇಳ್ದ. ಅದಕ್ಕೆ ಸಾವೇರಿ ತೀಕ್ಷ್ಣವಾಗಿ, ಯಾರೋ ಹೇಳೋದೇನು, ನಾನೇ ಸ್ವತಃ ತಿಳ್ಕೊಂಡ ಸತ್ಯವಿದು ಅಂತ ಗರ್ಜಿಸಿದ್ಲು. ಸಾವೇರಿ ತನ್ನ ಹ್ಯಾಂಡ್ ಬ್ಯಾಗ್ನಿಂದ ಆ ನ್ಯಾಪ್ಕಿನ್ ತೆಗೆದು ಇದಕ್ಕಿದೇ ಸಾಕ್ಷಿ ಅಂತ ಅದರೊಳಗಿದ್ದ ವಸ್ತುವನ್ನ ರಣಧೀರ್ ಮೇಜಿನ ಮೇಲೆ ಪಟ್ಟಕ್ಕನೆ ಇಟ್ಲು.
ಮುಖನ ಅಸಹ್ಯದಿಂದ ಸುಕ್ಕುಗಟ್ಟಿಸ್ತಾ, ಇದು ನಿಮಗೆ ಬಹಳ ಹಳೆಯ ಅಭ್ಯಾಸವಿದ್ದಂತಿದೆ ಅಲ್ವಾ ಅಂತ ವ್ಯಂಗ್ಯವಾಗಿ ಕೇಳಿದ್ಲು. ಮೇಜಿನ ಮೇಲಿದ್ದ ಆ ವಸ್ತುವನ್ನ ಮತ್ತೆ ಸಾವೇರಿ ಕೆಂಪಾದ ಮುಖಾನ ರಣಧೀರ್ ಮರ್ಜಾಲದಂತೆ ದಿಟ್ಟಿಸಿ ನೋಡ್ದ. ನಂತರ ನಿಗೂಢವಾಗಿ ನಗ್ತಾ, ಇದು ನನಗೆ ಅಭ್ಯಾಸವೂ ಇಲ್ಲ, ನಾನಿದನ್ನ ಬಳಸಿದ್ದೂ ಇಲ್ಲ ಅಂತ ತಣ್ಣಗೆ ಉತ್ತರಿಸ್ದ. ಅವನ ಮಾತಿಗೆ ಸಾವೇರಿ ಹೀಯಾಳ್ಸುತ್ತಾ, ಓಹೋ, ನೀವು ಬಳಸದೇ ಇದು ನಿಮ್ಮ ಕಾರ್ನಲ್ಲಿ ಬಂದು ಕುಳ್ತಿದ್ಯಾ ಅಂತ ಕೆಂಡ ಕಾರದ್ಲು. ರಣಧೀರ್ ಹುಬ್ಬೇರಿಸ್ತಾ ಕೇಳ್ದ, ನನ್ನ ಕಾರೇ? ಮೊದಲು ನೀನು ಯಾವ ಕಾರ್ನಲ್ಲಿ ಆಫೀಸಿಗೆ ಬಂದೆ ಅಂತ ಹೇಳು. ನಿನ್ನೆ ನೀವು ನನಗಾಗಿ ಯಾವ ಕಾರನ್ನ ಕಳಿಸ್ಕೊಟ್ಟಿದ್ರೋ ಅದೇ ಕಾರ್ನಲ್ಲಿ ಬಂದೆ. ಅದರಲ್ಲಿ ಇದನ್ನ ನೀವು ಬಹಳ ಚೆನ್ನಾಗಿ ಬಳಸಿಟ್ಟಿದ್ರಿ ಅನ್ಸುತ್ತೆ ಅಂತ ಅಸಹ್ಯ ಪಡ್ತಾ ಕಿರ್ಚಿದ್ಲು. ರಣಧೀರ್ ಬಹಳ ತಾಳ್ಮೆಯಿಂದ ಅವಳತ್ತ ನೋಡ್ತಾ, ನೋಡು ಸಾವೇರಿ, ನನ್ನ ಹತ್ರ ಒಟ್ಟು ಮೂರು ಕಾರ್ಗಳಿವೆ. ನೀನು ಬಂದ ಕಾರನ್ನ ನಾನು ಬಳಸೋದೇ ಇಲ್ಲ. ಅದನ್ನ ಕೇವಲ ಗೆಸ್ಟ್ಗಳಿಗಾಗಿ ಮಾತ್ರ ಇಟ್ಟಿದ್ದೀನಿ. ಉಳಿದ ಕಾರ್ಗಳನ್ನು ಮಾತ್ರ ನಾನು ಉಪಯೋಗಿಸ್ತೀನಿ ಅಂತ ಸಮಾಧಾನದಿಂದ ವಿವರಿಸ್ದ. ಆದರೆ ಸಾವೇರಿ ಯಾವುದನ್ನು ಕೇಳೋ ಸ್ಥಿತಿಯಲ್ಲಿರಲಿಲ್ಲ. ನೀವು ಬಳಸಿಲ್ಲ ಅಂದ ತಕ್ಷಣ ನಾನು ಆಹಾ ಓಹೋ ಅಂತ ನಂಬಿಡ್ಬೇಕೇ? ಅದು ನಿಮ್ಮ ಕಾರು, ಅದರಲ್ಲಿ ಏನು ಸಿಕ್ಕಿದ್ರು ಏನೇ ಇದ್ರೂ ಅದು ನಿಮ್ಮದೇ, ನೀವೇ ಅದನ್ನು ಬಳಸಿದ್ದೀರಾ ಅಂತ ಅರ್ಥ ಅಂತ ಹಠ ಹಿಡಿದ್ಲು. ರಣಧೀರ್ ತುಂಟತನದ ನಗು ನಗುತ್ತಾ ಅವಳ ಹತ್ರ ಬಂದು, ಒಂದು ವೇಳೆ ನನಗೆ ಬಳಸೋ ಅಭ್ಯಾಸವೇ ಇರ್ತಿದ್ರೆ ನಿನ್ನ ಜೊತೆಗೂ ಬಳಸ್ತಿದ್ದೆ ಅಲ್ವಾ ಸಾವೇರಿ ಅಂದ. ಅವನಿ ಚೇಷ್ಟೆ ನಗುವಿಗೆ ಸಾವೇರಿಯ ಮೈಯೆಲ್ಲ ಉರಿಯತೊಡಗಿತು. ಅಂದರೆ ನನ್ನ ಜೊತೆ ಬಳಸೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಈಗ ಸಂಕಟ ಪಡ್ತಿದ್ದೀರಾ ಅಥವಾ ಇನ್ನೊಂದು ಅವಕಾಶಕ್ಕಾಗಿ ಕಾಯ್ತಿದ್ದೀರಾ ಅಂತ ತೀವ್ರವಾದ ಕೋಪದಿಂದ ಅವಳನ್ನ ಪ್ರಶ್ನಿಸಿದ್ಲು. ರಣಧೀರ್ ತನ್ನ ಕುರ್ಚಿಯಿಂದ ಎದ್ದು ಸಾವೇರಿ ಎದುರು ಬಂದು ನೇರವಾಗಿ ನಿಂತ. ಅವಳ ಕಣ್ಗಳನ್ನ ದಿಟ್ಟಿಸಿ ನೋಡ್ತಾ ಬಹಳ ಮೃದುವಾದ ದನಿಯಲ್ಲಿ ಹೇಳ್ದ, ಸಾವಿ, ನಿನ್ನ ವಿಷಯದಲ್ಲಿ ಇದನ್ನ ಬಳಸಬೇಕಾದ ಅಗತ್ಯ ನನಗಿಲ್ಲ. ನಮಗೆ ಮದುವೆ ಆಗೋವರೆಗೂ ಅಂತ ಇನ್ನೊಂದು ಅವಕಾಶವನ್ನ ನಾನು ತೆಗೆದುಕೊಳ್ಳೋದೂ ಇಲ್ಲ. ನೀನು ನಂಬಿದ್ರೂ ಸರಿಯೇ, ನಂಬದಿದ್ರೂ ಸರಿಯೇ, ಆ ಪ್ಯಾಕೆಟ್ ಮಾತ್ರ ಖಂಡಿತ ನನ್ನದಲ್ಲ. ಸಾವೇರಿ ಬಿಡಲಿಲ್ಲ. ಅಷ್ಟೇ ಗಂಭೀರವಾಗಿ ನಿಮ್ದಲ್ಲ ಅಂತ ಸಾಬೀತುಪಡಿಸಿ, ಅದನ್ನು ಹೇಗೆ ಪ್ರೂವ್ ಮಾಡ್ತೀರಾ ಅಂತ ಪಟ್ಟು ಹಿಡಿದ್ಲು. ನಾನು ನಿನಗೆ ಸತ್ಯವನ್ನೇ ತೋರಿಸಿದ್ರು ಆ ಸತ್ಯನ ನಾನೇ ಸೃಷ್ಟಿಸಿದ್ದೀನಿ ಅಂತ ನೀನು ಅಂದ್ಕೊಳ್ತೀಯ. ಆದರೂ ನೀನು ಕೇಳ್ತಿದ್ಯಲ್ಲ ಅಂತ ಒಂದು ಕ್ಷಣ ತಾಳು ಅಂತ ಹೇಳ್ತಾ ರಣಧೀರ್ ತನ್ನ ಫೋನ್ನಿಂದ ಡ್ರೈವರ್ ಗಿರೀಶ್ಗೆ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡ್ದ. ಹಲೋ, ಗುಡ್ ಮಾರ್ನಿಂಗ್ ಸರ್. ರಣಧೀರ್ಗೆ ತಾನು ಕಾಣಿಸೋದಿಲ್ಲ ಅಂತ ತಿಳಿದಿದ್ರು ಗಿರೀಶ್ ಗೌರವದಿಂದ ಸೆಲ್ಯೂಟ್ ಹೊಡೆಯೋ ಧ್ವನಿಯಲ್ಲಿ ಮಾತನಾಡ್ದ. ರಣಧೀರ್ ಗಂಭೀರವಾಗಿ ಪ್ರಶ್ನಿಸ್ದ, ಗಿರೀಶ್, ಸಾವೇರಿ ಮೇಡಮ್ ಅವ್ರನ್ನ ಕರೆತಂದ ಕಾರನ್ನ ನಿನ್ನೆ ಯಾರ್ಯಾರು ಬಳಸಿದ್ರು? ಗಿರೀಶ್ ವಿನಯದಿಂದ ಉತ್ತರಿಸ್ದ, ಸರ್, ಆ ಕಾರನ್ನ ನಾನು ಮತ್ತೆ ಸುನೀಲ್ ಸರ್ ಬಳಸಿದ್ವಿ. ನಿನ್ನೆ ಸಂಜೆ ಸುನೀಲ್ ಸರ್ ಕಾರನ್ನು ತೆಗೆದುಕೊಂಡು ಹೋಗಿದ್ರು. ಇಂದು ಬೆಳಗ್ಗೆ ಅಷ್ಟೇ ವಾಪಸ್ ತಂದುಕೊಟ್ರು.
ಅವರು ಎಲ್ಲಿಗೆ ಹೋಗಿದ್ರು ಅಂತ ನಿನಗೆ ಗೊತ್ತಿದ್ಯಾ? ರಣಧೀರ್ ಮುಂದಿನ ಪ್ರಶ್ನೆ ಹಾಕ್ದ. ಹೌದು ಸರ್, ಸುನಿಲ್ ಸರ್ ಅವರ ಪತ್ನಿ ಬಂದಿದ್ದಾರಂತೆ, ಅವರನ್ನ ಏರ್ಪೋರ್ಟ್ ಕರ್ಕೊಂಡು ಬರೋದಕ್ಕೆ ಹೋಗ್ತಿದ್ದೇನೆ ಅಂತ ಹೇಳಿ ಕಾರ್ ತೆಗೆದುಕೊಂಡು ಹೋಗಿದ್ರು ಸರ್ ಅಂತ ಗಿರೀಶ್ ವಿವರಿಸ್ದ. ಸರಿ ಗಿರೀಶ್, ಇನ್ನು ಮುಂದೆ ಆ ಕಾರನ್ನ ಮನೆಯಲ್ಲೇ ಬಿಟ್ಬಿಡು. ಸಾವೇರಿ ಮೇಡಮ್ ಅವ್ರಿಗಾಗಿ ಸ್ಕೋಡಾ ಕಾರನ್ನ ತೆಗೆದುಕೊಂಡು ಬಾ, ಇನ್ನಿಂದ ಅವ್ರ ಓಡಾಟಕ್ಕೆ ಆ ಕಾರ್ನೇ ಬಳಸು ಅಂತ ಹೇಳಿ ರಣಧೀರ್ ಕಾಲ್ ಕಟ್ ಮಾಡ್ದ. ಸರಿ ಸರ್, ಈಗಲೇ ಹೋಗ್ತೇನೆ ಅಂತ ಮತ್ತೊಮ್ಮೆ ಸಲ್ಯೂಟ್ ಮಾಡೋ ದನಿಯಲ್ಲಿ ಹೇಳಿ ಗಿರೀಶ್ ಫೋನ್ ಕಟ್ ಮಾಡ್ದ. ರಣಧೀರ್ ಸಾವೇರಿಯತ್ತ ತಿರುಗಿ, ಸುನೀಲ್ ಅಂದ್ರೆ ನಮ್ಮ ಚಲಪತಿಯವರ ಮಗ, ತನ್ನ ಪತ್ನಿನ ಕರ್ಕೊಂಬರೋದಕ್ಕೆ ಕಾರ್ ತಗೊಂಡು ಹೋಗಿದ್ನಂತೆ, ಈಗಲಾದ್ರೂ ನಿನಗೆ ವಿಷಯ ಸ್ಪಷ್ಟವಾಯ್ತಾ ಅಂತ ಕೇಳ್ದ. ಆದರೆ ಸಾವೇರಿ ಅಷ್ಟು ಸುಲಭವಾಗಿ ಒಪ್ಪುವಳಲ್ಲ. ಅವಳು ತನ್ನ ಹಠನ ಬಿಡದೆ ಗರ್ವದಿಂದ, ಯಾರು ಕಾರ್ ಬಳಸಿದ್ರು ಅನ್ನೋದು ಮುಖ್ಯ ಅಲ್ಲ, ಆ ಪ್ಯಾಕೆಟ್ ಯಾರದ್ದು ಎಂಬುದು ನನಗೆ ಸ್ಪಷ್ಟವಾಗಬೇಕು ಅಂತ ಖಾರವಾಗಿ ಹೇಳಿದ್ಲು. ಸರಿ ಹಾಗಾದ್ರೆ ಇದನ್ನ ನೋಡು ಅಂತ ರಣಧೀರ್ ಸುಮ್ಮನೆ ನಕ್ಕು ಸುನಿಲ್ಗೆ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡ್ದ. ಹಾಯ್ ಸರ್ ಅಂತ ಹಠಾತ್ ಕರೆ. ಅತ್ತ ಕಡೆಯಿಂದ ಸುನಿಲ್ ಧ್ವನಿ ಕೇಳಿಸ್ತು. ಸುನಿಲ್, ಒಂದು ಸಣ್ಣ ಕ್ಲಾರಿಟಿ ಬೇಕಿತ್ತು, ನಿನ್ನೆ ಗ್ಯಾರೇಜ್ನಿಂದ ಕಾರ್ ತಗೊಂಡು ಹೋಗಿದ್ಯಾ ಅಂತ ರಣಧೀರ್ ವಿಚಾರಿಸ್ದ. ಹೌದು ಸರ್, ಸುಚಿ ಬೆಂಗಳೂರಿನಿಂದ ಬಂದಿದ್ದಾಳೆ, ಕೇವಲ ನನಗೋಸ್ಕರ ಒಂದಿನ ರಜೆ ಹಾಕಿ ಬಂದಿದ್ದಾಳೆ, ಅವಳನ್ನ ಪಿಕಪ್ ಮಾಡ್ಕೊಳ್ಬೇಕು ಅಂತ ಹೋಗಿದ್ದೆ, ಏನಾದರೂ ಸಮಸ್ಯೆ ಆಯ್ತಾ ಸರ್ ಅಂತ ಸುನಿಲ್ ಆತಂಕದಿಂದ ಕೇಳ್ದ. ರಣಧೀರ್ ಸಣ್ಣಗೆ ನಗ್ತಾ, ಏ ಸಮಸ್ಯೆ ಏನೂ ಇಲ್ಲ ಸುನಿಲ್, ಆದರೂ ಒಂದು ಮಾತು ಕೇಳಬೇಕು, ಮದುವೆ ಆಗಿ ಎರಡು ವರ್ಷವಾಯ್ತಲ್ಲ, ಮಕ್ಕಳ ಬಗ್ಗೆ ಏನಾದರೂ ಯೋಚನೆ ಇದೆಯಾ, ಯಾವಾಗ ಗುಡ್ ನ್ಯೂಸ್ ಕೊಡ್ತೀಯಾ ಅಂತ ಪ್ರಶ್ನಿಸ್ದ. ಅದಕ್ಕೆ ಸುನಿಲ್ ನಾಚ್ತಲೇ, ಇನ್ನು ಒಂದು ವರ್ಷದವರೆಗೂ ಆ ಯೋಚನೆ ಇಲ್ಲ ಸರ್, ನಾವೇ ಸದ್ಯಕ್ಕೆ ಮಕ್ಕಳು ಬೇಡ ಅಂತ ನಿರ್ಧರಿಸಿದ್ದೀವಿ, ಅದಕ್ಕಾಗಿಯೇ ಮುನ್ನೆಚ್ಚರಿಕೆ ವಹಿಸ್ತಿದ್ದೀವಿ ಅಂತ ಮುಚ್ಚುಮರೆ ಇಲ್ಲದೆ ಉತ್ತರಿಸ್ದ. ರಣಧೀರ್ ಫೋನ್ ಕಟ್ ಮಾಡಿ ಸಾವೇರಿಯನ್ನ ದಿಟ್ಟಿಸ್ ನೋಡ್ದ. ಸುನಿಲ್ ಮಾತುಗಳಿಂದ ಆ ಪ್ಯಾಕೆಟ್ ಯಾರದ್ದು ಮತ್ತು ಆ ಕಾರ್ನಲ್ಲಿ ಅದು ಹೇಗೆ ಬಂತು ಎಂಬುದು ಈಗ ಸಾರಿಕಾಗೆ ಸಂಪೂರ್ಣವಾಗಿ ಅರ್ಥವಾಯಿತು. ರಣಧೀರ್ ಫೋನನ್ನು ಮ್ಯೂಟ್ ಮಾಡಿ ಸಾವೇರಿಯತ್ತ ತಿರುಗಿ, ಈಗಲಾದ್ರೂ ನಿನಗೆ ವಿಷಯ ಸ್ಪಷ್ಟವಾಯ್ತಾ ಅಂತ ಕೇಳ್ದ. ಆದರೆ ಸಾವೇರಿ ಇನ್ನೂ ಪಟ್ಬಿಡ್ಲಿಲ್ಲ. ಅದನ್ನು ಹೇಗೆ ಒಪ್ಕೊಳ್ಳಿ, ಅವನು ಕೇವಲ ಮಕ್ಕಳನ್ನ ಸದ್ಯಕ್ಕೆ ಬೇಡ ಅಂದಿದ್ದಾನೆ ಅಷ್ಟೇ, ಆದರೆ ಅದು ಯಾವ ರೀತಿ ಮುನ್ನೆಚ್ಚರಿಕೆ ಅಂತ ಹೇಳ್ದಾನ ಅಂತ ರೇಗ್ತಾ ಕೇಳಿದ್ಲು. ಸಾವೇರಿ ಹಠಕ್ಕೆ ರಣಧೀರ್ಗೆ ಅಸಹನೆ ಉಂಟಾಯ್ತು. ಅಂದ್ರೆ ಈಗ ನಾನು ಅವನಿಗೆ ಫೋನ್ ಮಾಡಿ ನಿಮ್ಮ ಪತ್ನಿ ಮಾತ್ರೆಗಳನ್ನ ಬಳಸ್ತಿದಾರಾ ಅಥವಾ ನೀನು ಸೇಫ್ಟಿ ಬಳಸ್ತಿದ್ಯಾ ಅಂತ ಕೇಳಬೇಕಾ ಅಂತ ಕಿರಿಕಿರಿಗೊಂಡ ಧ್ವನಿಯಲ್ಲಿ ಕೇಳ್ದ. ಹೌದು ಕೇಳಿ, ನನಗೆ ನೂರಕ್ಕೆ ನೂರರಷ್ಟು ಸ್ಪಷ್ಟತೆ ಬೇಕು ಅಂತ ಸಾವೇರಿ ಗಟ್ಟಿಯಾಗಿ ಹೇಳಿದ್ಲು. ರಣಧೀರ್ ಒಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟು ಅನಿವಾರ್ಯವಾಗಿ ಫೋನನ್ನು ಅನ್ಮ್ಯೂಟ್ ಮಾಡ್ದ. ಸುನೀಲ್, ನೀನು ತಗೊಂಡಿದ್ದು ಹೋಗಿದ್ದ ಕಾರ್ನಲ್ಲಿ ಸೇಫ್ಟಿ ಪ್ಯಾಕೆಟ್ಸ್ಗಳು ಸಿಕ್ಕಿವೆ, ಅವು ನಿನ್ವೇನಾ ಅಂತ ನೇರವಾಗಿ ಮತ್ತೆ ಗಂಭೀರವಾಗಿ ಕೇಳ್ದ. ಹತ್ತು ಕಡೆಯಿಂದ ಸುನೀಲ್ ಮುಜುಗರದಿಂದ ಕೂಡಿದ ಧ್ವನಿಯಲ್ಲಿ, ಹೌದು ಸರ್, ನಾನು ಎರಡು ತಂದಿದ್ದೆ, ಅದರಲ್ಲಿ ಒಂದು ಎಲ್ಲೋ ಬಿದ್ದೋಗುತ್ತು, ನಾನು ರಸ್ತೆಯಲ್ಲಿ ಎಲ್ಲೋ ಬಿದ್ದಿರ್ಬೋದು ಅಂದ್ಕೊಂಡಿದ್ದೆ, ಅದು ಕಾರ್ನಲ್ಲೇ ಇರುತ್ತೆ ಅಂತ ಊಹಿಸಿರ್ಲಿಲ್ಲ. I am so sorry sir, ನನ್ನಿಂದ ನಿಮಗೆ ತುಂಬ ತೊಂದರೆ ಆಯಿತು ಅಂತ ಬಹಳ ಪಶ್ಚಾತ್ತಾಪದಿಂದ ಕ್ಷಮೆ ಕೇಳ್ದ. ಪರವಾಗಿಲ್ಲ ಸುನಿಲ್, ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ರಣಧೀರ್ ಕಾಲ್ ಕಟ್ ಮಾಡ್ದ. ಈಗ ರೂಮ್ನಲ್ಲಿ ಮೌನ ಆವರಿಸಿತ್ತು. ರಣಧೀರ್ ನೇರವಾಗಿ ಸಾವೇರಿ ಕಣ್ಗಳತ್ತ ನೋಡಿ, ಈಗಲಾದರೂ ಎಲ್ಲನೂ ಕ್ಲಿಯರ್ ಆಯ್ತಾ ಅಥವಾ ಇನ್ನೂ ಏನಾದರೂ ಸಂಶಯ ಬಾಕಿ ಇದೆಯಾ ಅಂತ ಕೇಳ್ದ. ಅವನ ತೀಕ್ಷ್ಣವಾದ ನೋಟಕ್ಕೆ ಸಾವೇರಿ ಕ್ಷಣಕಾಲ ತಡಬಡಾಯಿಸಿದ್ಲು. ಆದರೆ ತನ್ನ ಸೋಲನ್ನು ಒಪ್ಕೊಳ್ಳೋದಕ್ಕೆ ಅವಳ ಅಹಂ ಬಿಡಲಿಲ್ಲ. ಮೊಂಡತನದಿಂದ ಮುಖ ತಿರುಗಿಸಿ, ನಾನು ನಂಬೋದಿಲ್ಲ, ಇದನ್ನೆಲ್ಲ ನೀವೇ ಮೊದಲೇ ಯೋಚಿಸಿ ಮಾಡಿರ್ಬೋದಲ್ವಾ ಅಂದ್ಲು. ಮೀನ್ಸ್ ಪ್ರೀ ಪ್ಲ್ಯಾಂಡ್ ಅಂತ. ಸಾವೇರಿಯ ಮೊಂಡುತನವನ್ನು ಕಂಡ ರಣಧೀರ್ ಅವಳ ಕೈಯನ್ನು ಹಿಡಿದು ತನ್ನತ್ತ ಎಳೆದುಕೊಂಡ. ಅವನ ಕಣ್ಗಳಲ್ಲಿ ಕಣ್ಣಿಟ್ಟು ಹೇಳ್ದ, ನಾನು ಮೊದಲೇ ಹೇಳಿದ್ದೆ ಸಾವಿ, ನಾನು ಎಷ್ಟೇ ಸತ್ಯ ಹೇಳಿದ್ರೂ ನೀನು ನಂಬೋದಿಲ್ಲ ಅಂತ. ಆದರೆ ಇದೇ ನಿಜ. ನನ್ನ ಜೀವನದಲ್ಲಿ ನಾನು ಈ ರೀತಿ ಕೈ ಮುಟ್ಟಿ ಮಾತನಾಡಿಸಿದ ಮೊದಲ ಹುಡುಗಿ ಅಂದರೆ ಅದು ನೀನು ಮಾತ್ರ. ನನಗೆ ಹೆಣ್ಣು ಬಾಕ್ತನ ಇಲ್ಲ ಸಾವಿ, ನಿನ್ನ ಹುಚ್ಚು ಹಿಡ್ದಿದೆ ಅಷ್ಟೆ. ಅದಕ್ಕಾಗಿ ನೀನು ಇಷ್ಟು ಹುಚ್ಚು ಹುಚ್ಚಾಗಿ ಮಾತನಾಡ್ತಿದ್ರು ನನಗೆ ಕೋಪ ಬರ್ತಿಲ್ಲ ಅಂತ ಅವಳ ಕೆನ್ನೆ ಮೇಲೆ ಕೈಯಿಟ್ಟು ಅತೀವ ಪ್ರೀತಿಯಿಂದ ಹೇಳ್ದ. ಆದರೆ ಸಾವೇರಿ ಅವನ ಕೈಯನ್ನು ಬಲವಾಗಿ ಕೊಡವಿದ್ಲು. ಇದನ್ನೆಲ್ಲ ಬಿಡಿ, ಈಗ ತಾನೇ ಫೋನಲ್ಲಿ ಅಷ್ಟು ನಕ್ ನಗ್ತಾ ಮಾತಾಡ್ತಿದ್ರಲ್ಲ ಆ ಹುಡುಗಿ ನಿಮ್ಮ ಗರ್ಲ್ ಫ್ರೆಂಡ್ ತಾನೇ ಅಂತ ಹರಿತವಾಗಿ ಪ್ರಶ್ನಿಸಿದ್ಲು. ಈ ಮಾತಿನ ಕೇಳಿದ ರಣಧೀರ್ ಮುಖ ಗಂಭೀರವಾಯಿತು. ಅವಳು ನನ್ನ ಫ್ರೆಂಡ್ ವೈಫ್ ಸಾವಿ, ಯಾವುದನ್ನಾದರೂ ತಪ್ಪು ಅಂತ ನಿರ್ಧರಿಸೋ ಮುನ್ನ ಸ್ವಲ್ಪ ಯೋಚನೆ ಮಾಡು. ನಾನು ಶಾಂತವಾಗಿದ್ದೀನಿ ಅಂತ ನನಗೆ ಕೋಪನೇ ಬರೋದಿಲ್ಲ ಅಂದ್ಕೊಂಡಿದ್ಯಾ? ನನ್ನನ್ನು ನೀನೇನಾದರೂ ಅಂದರೂ ನಾನು ಸಹಿಸ್ಕೊಳ್ತೇನೆ, ಆದರೆ ನನ್ನನ್ನು ಮತ್ತೆ ಸಮೀಕ್ಷಾಳನ್ನು ಸೇರಿಸಿ ಮಾತನಾಡಬೇಡ ಅಂತ ಮೊದಲ ಬಾರಿಗೆ ಎಚ್ಚರಿಕೆ ದನಿಯಲ್ಲಿ ಹೇಳ್ದ. ರಣಧೀರ್ನ ಆ ಗಂಭೀರ ಸ್ವರವನ್ನು ಕೇಳಿ ಸಾವೇರಿ ಒಳಗೊಳಗೆ ಸ್ವಲ್ಪ ಬೆದರಿದ್ಲು. ಆದರೂ ಅದನ್ನು ಅವ್ರು ಹಾಕದೆ ಮತ್ತಷ್ಟು ಕೋಪವನ್ನು ಬಂದವಳಂತೆ ನಟಿಸ್ತಾ, ಹಾಗಾದರೆ ಇದನ್ನು ಪ್ರೂವ್ ಮಾಡಿ ಅಂತ ಮುಖ ತಿರುಗಿಸ್ಕೊಂಡ್ಲು. ತಕ್ಷಣ ರಣಧೀರ್ ತನ್ನ ಮೊಬೈಲ್ ಗ್ಯಾಲರಿ ಓಪನ್ ಮಾಡಿ ಅದರಲ್ಲಿ ಸಮೀಕ್ಷಾ ಮತ್ತು ಆಕೆ ಪತಿ ಅಶ್ವಥ್ ಒಟ್ಟಿಗಿರೋ ಫೋಟೋಗಳನ್ನ ಸಾವೇರಿ ಕಣ್ಣೆದುರು ಹಿಡ್ದ. ಸರಿಯಾಗಿ ನೋಡು, ಇವನು ನನ್ನ ಫ್ರೆಂಡ್ ದ್ರೋಣ, ಇವಳು ಸಮೀಕ್ಷಾ, ನೋಡು ಅವಳು ಪ್ರೆಗ್ನೆಂಟ್, ಅವಳು ನಮ್ಮ ಕಂಪ್ನಿಗೆ ಇಂಟರ್ವ್ಯೂಗೆ ಬಂದಿದ್ಲು, ಅದ್ರ ಬಗ್ಗೆನೇ ನನ್ನ ಫೋನಲ್ಲಿ ಮಾತಾಡ್ತಿದ್ದೆ ಅಂತ ಸತ್ಯನ ಬಿಚ್ಚಿಟ್ಟ. ಸಮೀಕ್ಷಾ ಮತ್ತು ರಣಧೀರ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಕ್ಕಾಗಿ ಸಾವೇರಿ ಮನಸ್ಸು ಒಂದು ಕ್ಷಣ ಚುರುಕ್ಕಂತು. ತನ್ನ ತಪ್ಪಿನ ಅರಿವಾಗಿ ಅವಳಿಗೆ ಸಂಕಟವಾಯಿತು. ಆದರೆ ಅದನ್ನು ಹೊರಗೆ ತೋರಿಸ್ಕೊಳ್ಳಲಾಗದೆ ಮುಖಾನ ಅಪ್ರಸನ್ನವಾಗಿ ಇಟ್ಕೊಂಡ್ಲು. ಸಾವೇರಿ ತನ್ನ ತಪ್ಪಿನ ಅರಿವಾಗ್ತಿದ್ರೂ ಅದನ್ನು ಒಪ್ಕೊಳ್ಳಲಾಗದೆ ಮುಖಾನ ಅಪ್ರಸನ್ನವಾಗಿಟ್ಕೊಂಡ್ಲು. ರಣಧೀರ್ ಮೊಬೈಲನ್ನು ಮೇಜಿನ ಮೇಲಿಟ್ಟು ಅವಳ ಹತ್ರ ಬಂದು ತನ್ನ ಎರಡೂ ಕೈಗಳನ್ನು ಅವಳ ಸುತ್ತ ಬಳಸಿ ನಗ್ತಾ ಕೇಳ್ದ, ನನ್ನ ವಿಷಯದಲ್ಲಿ ನಿನಗೆ ಇಷ್ಟೊಂದು ಜಲಸಿ ಆಗ್ತಿದೆ ಅಂದರೆ ನಿನ್ನ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ನಾನಂದರೆ ಒಂದು ಸಣ್ಣ ಇಷ್ಟ ಇದೆ ಅಲ್ವಾ? ಅವನ ಸಾಮೀಪ್ಯದಿಂದ ಕಿರಿಕಿರಿಗೊಂಡ ಸಾವೇರಿ, ಇಷ್ಟವಲ್ಲ ಅಸಹ್ಯ ಇದೆ ಅಂತ ಕೂಗ್ತಾ ಅವನ ಕೈಗಳನ್ನು ಕೊಡವದ್ಲು. ಮತ್ತೆ ರೋಷದಿಂದ ತನ್ನ ಕುರ್ಚಿಯಲ್ಲಿ ಹೋಗಿ ಕೂತ್ಲು.